ಶಾಸಕರು ಅಂದ್ರೆ ರಮೇಶ್ ಜಾರಕಿಹೊಳಿ ಅವರು ಅಂತ. ಯಾಕಂದ್ರೆ ಮೂವತ್ತು ಬೆಡ್ಡಿನ ಹಾಸಿಗೆ ಅಂತಂತಂದ್ರೆ ಹಿಂಗ್ ಗ್ರಾಮೀಣ ಮಟ್ಟದೊಳಗಡೆ ಆಮೇಲೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಯೊಳಗಡೆ ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಅದರದೇ ಆಗಿರ್ತಕ್ಕಂಥ ರೂಲ್ಸ್ಗಳಿರುತ್ತೆ, ಏನೇನೋ ಪರ್ಮಿಷನ್ ಯಾರ್ಯಾರ ಕಡೆಯಿಂದನೋ ತಗೊಳ್ಬೇಕಾಗಿರುತ್ತೆ, ಅದೆಲ್ಲ ಅದಕ್ಕೆ ಸಾವಿರಾರು ಪ್ರಶ್ನೆಗಳಿರುತ್ತೆ. ಅದಕ್ಕೆಲ್ಲವನ್ನು ಸಮರ್ಪಕವಾಗಿ ಉತ್ತರ ಕೊಟ್ಟು ಈ ಭಾಗದ ಜನರ ಆರೋಗ್ಯದ ಕಾಳಜಿಯೊಂದಿಗೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಬಯಸಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಲ ಜಾರಕಿಹೊಳಿ ಅವರಿಗೆ ಒಂದು ತುಂಬು ಹೃದಯದ ಧನ್ಯವಾದ ಪೂರ್ವಕ ಚಪ್ಪಾಳೆಯನ್ನು ಸಲ್ಲಿಸೋಣ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ಇಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಶಾಸಕರು ಮಾಡ್ತಾನೆ ಬಂದಿದ್ದಾರೆ. ಹಲವಾರು ಈಗ ಈಗ ರೋಡ್ ನೋಡ್ರಿ ನೀವು, ಇಲ್ಲಿಂದ ಅಲ್ಲಿಗೆ ಆಗಿರ್ಬೋದು, ನಮ್ಮ ಅಂಕ್ಲಿಗಿದು ಸ್ಟ್ರೀಟ್ ಲೈಟ್ಸ್ ಆಗಿರ್ಬೋದು, ನಮ್ಮ ಶ್ರೀಮಠದೊಳಗಡೆ ಮುಂದ್ಗಡೆ ಇರ್ತಕ್ಕಂಥ ಪಿವರ್ಸ್ ಆಗಿರ್ಬೋದು, ಎಲ್ಲ ದೇವಸ್ಥಾನಗಳ ಮೊನ್ನೆ ಕರೆಮ್ಮ ದೇವಿ ದೇವಸ್ಥಾನ ಉದ್ಘಾಟನೆ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಮುದಾಯನ ಭವ ಸಮುದಾಯ ಭವನದ ಅವಶ್ಯಕತೆ ಆಗಿರ್ಬೋದು, ಹಿಂಗೆ ಹಲವಾರು. ಮತ್ತೆ ದೊಡ್ಡ ಮೊನ್ನೆ ನೀರಿನೊಂದು ದೊಡ್ಡ ಪ್ರಾಜೆಕ್ಟ್ ಭೂಮಿ ಪೂಜೆ ಆಗಿದೆ, ಅದು ಪ್ರೋಗ್ರೆಸ್ ಅಲ್ಲಿದೆ. ಈ ಭಾಗದ ಒಟ್ಟಾರೆಯಾಗಿ ತಮ್ಮ ಮತಕ್ಷೇತ್ರದ ಪ್ರತಿಯೊಂದು ಹಳ್ಳಿಯ ಜನರು ನೀರಿಂದು, ಆರೋಗ್ಯದ್ದು, ವಿದ್ಯೆದು ಯಾವುದು ಕೊರಗಿರಬಾರ್ದು ಅಂತಕ್ಕಂಥ ಭಾವನೆ ಇರತಕ್ಕಂಥ ಅಪರೂಪದ ಶಾಸಕರು ಅಂದ್ರೆ ಮಾನ್ಯ ರಮೇಶ್ ಲ ಜಾರಕಿಹೊಳಿ ಅವರು ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ಇದೊಂದು ಅದ್ಭುತವಾಗಿರ್ತಕ್ಕಂಥದ್ದು ಮತ್ತು ನಾವೆಲ್ಲರೂ ಹೆಮ್ಮೆ ಪಡ್ತಿರ್ತಕ್ಕಂಥದ್ದು ಆರೋಗ್ಯ ಕೇಂದ್ರ ಆಗಿದೆ ಇದು. ಕಾರಣ ಮಾನ್ಯ ಶಾಸಕರು ಹೇಳಿರೋ ರೀತಿ ಒಳಗಡೆ ಹೆರಿಗೆ ಸಂದರ್ಭದಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಸಡನ್ ಆಗಿ ನಾವು ದೊಡ್ಡ ದೊಡ್ಡ ಸಿಟಿಗೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ವಿ. ಆದ್ರೆ ಅದೆಲ್ಲ ಇಲ್ಲೆಲ್ಲ ಹಳ್ಳಿ, ತುಂಬ ಹಳ್ಳಿಗಳು ಬರ್ತಿರೋದ್ರಿಂದ ಅವ್ರಿಗೆ ದೊಡ್ಡ ದೊಡ್ಡ ಸಿಟಿಗೆ ಹೋಗೋದ್ರೊಳಗಡೆ ಹೆಚ್ಚು ಕಡಿಮೆ ಆಗ್ತಿರ್ತಿತ್ತು. ಮಗುಗೂ ಹೊಟ್ಟೆಗಿರೋ ಮಗುಗೂ ತೊಂದರೆ ಆಗ್ತಿತ್ತು, ತಾಯಿಗೂ ತೊಂದರೆ ಆಗ್ತಿತ್ತು. ಹೀಗಾಗಿ ಅದೇನು ಯಾರಿಗೂ ತೊಂದರೆ ಆಗಬಾರ್ದು. ಏನು ದೊಡ್ಡ ದೊಡ್ಡ ಶಹರದೊಳಗೆ ಇರ್ತಕ್ಕಂಥ ಹಾಸ್ಪಿಟ್ಲ್ಗಳೇನದಾವೋ ಆ ಎಲ್ಲ ರೀತಿಯ ಸೌಕರ್ಯ ಮತ್ತು ಸೌಲಭ್ಯಗಳು, ಅದೇ ರೀತಿಯ ತಕ್ಕ ಸಿಬ್ಬಂದಿಗಳು ಈ ಭಾಗದೊಳಗಡೆ ಇರಲಿ ಅನ್ನೋ ರೀತಿಯೊಳಗಿನ ಬಹುಶಃ ನಮ್ಮ ಕುಂದರನಾಡಂತೆ ನಾವು ಕರಿತೀವಿ ನಲವತ್ತೆರಡು ನಲವತ್ತೆಂಟು ಹಳ್ಳಿಗಳು, ಇಡೀ ನಲವತ್ತ ಎಂಟು ಹಳ್ಳಿಗಳಿಗೆ ಒಂದು ದೊಡ್ಡ ಹಾಸ್ಪಿಟ್ಲು ಅಂತಂದ್ರೆ ನಮ್ಮ ಅಂಕಲಿಗೆ ಸಮುದಾಯ ಆರೋಗ್ಯ ಕೇಂದ್ರ ಅಂತಕ್ಕಂಥದ್ದು ನಾವು ಹೃದಯ ತುಂಬ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತದ. ಎಲ್ಲ ರೀತಿಯಿಂದಲೂ ಇಲ್ಲಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸಿಬ್ಬಂದಿಯವರಿಗೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವ್ರು ಬರೇ ಈ ಕೆಲಸ ಮಾಡಿ ಕೈ ಬಿಡಂಗಿಲ್ಲ ಅವರು. ಅದು ಬಿಲ್ಡಿಂಗ್ ಬೇಕಾಗಿತ್ತು ನಾ ತೋರಿ, ನೀವು ಬಿಲ್ಡಿಂಗ್ ಮಾಡ್ಕೋರಿ, ನಾ ಅನುದಾನ ಬಿಡುಗಡೆ ಮಾಡೀನಿ, ನೀವು ಕಟ್ರಿ, ನಾನು ಉದ್ಘಾಟನೆ ಮಾಡಿ ಹೋಗ್ತೀನಿ ಅಂತಕ್ಕಂಥದ್ದೆಲ್ಲ. ಪ್ರತಿ ವಿಷಯನೂ ತುಂಬ ಕೇರ್ಫುಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಜೊತೆಗೆ ಎಲ್ಲ ವಿಷಯನೂ ಅಪ್ಡೇಟ್ ತಗೊಳ್ತಾನೆ ಇರ್ತಾರೆ. ಅವರು ಸೂಕ್ಷ್ಮವಾಗಿ ಎಲ್ಲ ಸಿಬ್ಬಂದಿಯವರಿಗೂ ಕೂಡ ಹೇಳಿದ್ದಾರೆ, ಇಲ್ಲೇನೇನು ಅವ್ಯವಸ್ಥೆಗಳಾಯಿತು ಅಂತಂತಂದ್ರೆ ತಕ್ಕ ನಾವು ಆ್ಯಕ್ಷನ್ ಕೂಡ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಅಂಥವು ಯಾವುದೂ ಇಲ್ಲಿ ಆಗದೇನೆ ನಾವು ನಮಗಳಿಗೋಸ್ಕರ, ಜನಗಳಿಗೋಸ್ಕರ ಸುಮಾರು ಒಂಬತ್ತರಿಂದ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಸಮುದಾಯ ಆರೋಗ್ಯ ಕೇಂದ್ರವನ್ನು ಕಟ್ಟಿದ್ದಾರೆ. ಅದನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ರಿ ಅಂತಕ್ಕಂಥ ಮಾತನ್ನ ಈ ಮೂಲಕ ತಿಳಿಸ್ತಾ, ಇದೇ ತರನಾಗಿ ಅವರು ಜನಪರ ಮತ್ತು ಜನಪ್ರಿಯ ಕಾರ್ಯಗಳ ನೆರವೇರಲಿ. ಅವರಿಗೆ ಅಡವಿ ಸಿದ್ದೇಶ ಮಹಾತಾಯಿ ಲಕ್ಷ್ಮಿ ಒಳ್ಳೇದ್ ಮಾಡ್ಲಿ. ಮುಂಬರುವ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ರಾಜಕೀಯ ಸ್ಥಾನಮಾನವನ್ನ ಅಡವಿ ಸಿದ್ದೇಶ ಹಾನಗಲ್ ಕುಮಾರೇಶ ಮಹಾತಾಯಿ ಕರುಣಿಸಲಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ಈ ಕಟ್ಟಡಕ್ಕೆ ಎಲ್ಲ ರೀತಿಯಿಂದಲೂ ಸಿಬ್ಬಂದಿಯವರನ್ನ ಮಾನ್ಯ ಶಾಸಕರು ಒದಗಿಸ್ತೀವಿ ಅಂತಂದಿದ್ದಾರೆ. ಅದರದ್ದೆಲ್ಲರದು ನಾವೆಲ್ಲರೂ ಉಪಯೋಗ ಕೊಡ ಪಡೆದುಕೊಳ್ಳೋಣ. ಮಾನ್ಯ ಆರೋಗ್ಯ ಅಧಿಕಾರಿಗಳೆಲ್ಲರೂ ಕೂಡ ತಮ್ಮದೇ ಆಗಿರತಕ್ಕಂಥ ಸೇವೆ ಇಲ್ಲಿಗಿನ ಮುಂದೆ ಸಲ್ಲಿಸಬೇಕು. ಮಾನ್ಯ ಶಾಸಕರು ಹೇಳಿರೋದೊಂದು ಸೂಕ್ಷ್ಮತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಇಪ್ಪತ್ನಾಲ್ಕು ತಾಸು ಎಚ್ಚರ ಇರಕ್ಕೆ ಡಾಕ್ಟರ್ಗಳೇನು ರೋಬೋಟ್ ಅಲ್ಲ. ಹೀಗಾಗಿ ಯಾವಾಗಾರ ತಂದು ಅಡ್ಮಿಟ್ ಮಾಡೋದು, ಆಮೇಲೆ ಬಂದು ಇಲ್ಲಿ ಏನು ಡಾಕ್ಟರ್ ಇರಲಿಲ್ಲ, ಆ ವ್ಯವಸ್ಥೆ ಆಯಿತು, ಹಂಗಾಯ್ತು ಹಿಂಗಾಯ್ತು ಅಂತ ಯಾರನ್ನೋ ಕೆಟ್ಟ ಮಾಡಬೇಕು ಅಂತಂತೇಳಿ ಏನೋ ಸೀನ್ ಕ್ರಿಯೇಟ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಹೀಗಾಗಿ ನಾವೆಲ್ಲನೂ ಕೂಡ ಸಮಾಧಾನವಾಗಿ ಇರಬೇಕು. ಅದೇ ರೀತಿ ಸಿಬ್ಬಂದಿಯವರು ಕೂಡ ಆ ತತ್ಕ್ಷಣದಲ್ಲಿ ಬಂದಿರತಕ್ಕಂಥವ್ರಿಗೆ ಸ್ಪಂದಿಸ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಭಾರಿ ಎಮರ್ಜೆನ್ಸಿ ಇತ್ತು ಅಂದ್ರೆ ನಿಮ್ಮ ಮೇಲಾಧಿಕಾರಿ ಡಾ ಮೇನ್ ಮೇಲ್ ಮೇಲ್ ಡಾಕ್ಟರ್ ಇರ್ತಕ್ಕಂಥವ್ರಿಗೆ ತಿಳಿಸಿ ಇಮಿಡಿಯೇಟ್ ಆಗಿ ನಿಮ್ಕಿನ ಜಾಸ್ತಿ ಇರ್ತಾರೆ ಡಾಕ್ಟರ್, ಅವ್ರಿಗೆ ಕರೆದು ಆ ಟ್ರೀಟ್ಮೆಂಟ್ನ ಇಮಿಡಿಯೇಟ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ಏನೇ ಸ್ವಲ್ಪ ಚಾರುಚೂರು ಆಯಿತು ಅಂತಂದ್ರೆ ಮಾನ್ಯ ಶಾಸಕರು ಹೇಳಿದ್ದಾರೆ, ನೇರವಾಗಿ ನನ್ನ ಗಮನಕ್ಕೆ ತೆಗೆದುಕೊಂಡು ಬರ್ರಿ ಅಂತ ಹೇಳಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಅದರದ್ದೆಲ್ಲಾನು ಕೂಡ ಉಪಯೋಗ ಪಡ್ಕೊಳ್ಳೋಣ. ತಮಗೆಲ್ಲ ಒಳ್ಳೇದಾಗ್ಲಿ, ಮಾನ್ಯ ಶಾಸಕರಿಗೆ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.